ಯಾಕೆ ಇಷ್ಟೊಂದು ಅರಾತೂರಿನಲ್ಲಿ ನಾನು ಸಭೆ ಕರೆದೆ ಅಂತ ಹೇಳಿದ್ರೆ, ಪ್ರಿಕಾಷನ್ ಬಹಳ ಒಳ್ಳೆಯದು. ನಾವು ಆಮೇಲೆ ಯಾರೋ ತೀರೋದ್ರು, ನಾಲ್ಕು ಜನ ಎಲ್ಲೋ ಡೆಂಗ್ಯೂಯಿಂದ ತೀರೋದ್ರು ಅಂದ್ರೆ ಇಡೀ ಜಿಲ್ಲೆನಲ್ಲಿ ಒಂದು ರೀತಿಯಲ್ಲಿ ಆತಂಕ ಸೃಷ್ಟಿಯಾಗುತ್ತೆ. ಅದಕ್ಕೀಗ ನೋಡಿ, ನಮ್ಮ ಚಿನ್ನನಹಳ್ಳಿ ಅಂತೇಳಿ ಮಧುಗಿರಿ ತಾಲೂಕಿನಲ್ಲಿ ಅಲ್ಲಿ ನಾಲ್ಕು ಜನ, ಇಬ್ಬರು ತೀರೋದ್ರು ಆಸ್ಪತ್ರೆಯಲ್ಲಿ, ಇನ್ನು ನಾಲ್ಕು ಜನ ತೀರೋದ್ರು ಅಂತ, ಮನೆಯಲ್ಲಿ ತೀರೋದ್ರು ಅಂತೇಳಿ. ಅದು ಇಡೀ ಜಿಲ್ಲೆನಲ್ಲಿ ಅಷ್ಟೇ ಆಗ್ಲಿಲ್ಲ, ಇಡೀ ರಾಜ್ಯದಲ್ಲೇ ಸುದ್ದಿ ಆಗೋಯ್ತು. ಏನೋ ದೊಡ್ಡ ಅನಾಹುತ ಆಯ್ತು ಅನ್ನೋ ರೀತಿಯಲ್ಲಿ ದೊಡ್ಡ ಇದು ಸುದ್ದಿ ಆಯ್ತು. ಅದಕ್ಕೆ ನಮ್ಮ ಜಿಲ್ಲೆನಲ್ಲಿ ಅಂಥದ್ದು ಆಗ್ಬಾರ್ದು ಅಂತೇಳಿ ನಾವು ಈ ಪ್ರಿಕಾಷನ್ ತಗೋಬೇಕು ಅಂತೇಳಿ ಇವತ್ತು ಈ ಸಭೆಯನ್ನ ನಾನು ಕರೆದಿದ್ದೆ. ನಮ್ಮ ಅಧಿಕಾರಿಗಳು ಈಗಾಗಲೇ ನಾನು ಅವರಿಗೆ ಸೂಚನೆಗಳನ್ನು ಕೊಟ್ಟಿದ್ದೇನೆ. ಏನೆಲ್ಲ ಸಲಕರಣೆಗಳು ಬೇಕು, ಏನೆಲ್ಲ ಔಷಧಿಗಳು ಬೇಕು, ಟೆಸ್ಟಿಂಗ್ ಕಿಟ್ಗಳು ಬೇಕು, ಅದನ್ನೆಲ್ಲ ಅದಕ್ಕಾಗಿ ಸರ್ಕಾರ ಕೂಡ ಡೈರೆಕ್ಷನ್ಸ್ ಕೊಟ್ಟಿದೆ. ಹಣದ ಕೊರತೆ ಇಲ್ಲ, ಹಣದ ಕೊರತೆ ಇಲ್ಲ, ಯಾರು ಕೂಡ ಹಣ ಇಲ್ಲ ಅಂತ ಹೇಳೋಂಗಿಲ್ಲ, ಹಣದ ಕೊರತೆ ಇಲ್ಲ. ಒಂದ್ ವೇಳೆ ನಿಮ್ಗೆ ಇನ್ನೂ ಶಾರ್ಟೇಜ್ ಇದೆ ಅಂದ್ರೆ ಜಿಲ್ಲಾಧಿಕಾರಿಗಳಿಗೆ ತಿಳಿಸ್ಬೋದು, ಸಿಇಒ ಅವ್ರಿಗೆ ತಿಳಿಸ್ಬೋದು, ಅವ್ರು ನಿಮಗೆ ಹಣ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ನಿಮ್ಗೇನು ಸವಲತ್ತು ಬೇಕೋ ಅದನ್ನು ಮಾಡಿ ಕೊಡ್ತಾರೆ. ಯಾಕೆಂದ್ರೆ ಇದು ನಮಗೆ ಏನು ಎಮರ್ಜೆನ್ಸಿ ಅಂತ ನಾವು ಅದನ್ನ ಪರಿಗಣಿಸ್ತೇವೆ. ಹಾಗಾಗಿ ಇವತ್ತು ನಮ್ಮ ಎಲ್ಲ ಅಧಿಕಾರಿಗಳನ್ನು ಕೂಡ ಸಂಡೇ ಆದ್ರೂ ಪಾಪ ಅವರಿಗೆ ಕರೆದಿದ್ದಕ್ಕೆ ಎಲ್ಲ ಬಂದಿದ್ದಾರೆ. ಅವರಿಗೆಲ್ಲ ಸೂಚನೆಗಳನ್ನ ಈಗಾಗಲೇ ನಾವು ಮೊದಲೇ ಸರ್ಕಾರ ಕೊಟ್ಟಿದೆ. ಆದ್ರೂ ಕೂಡ ಒಬ್ಬ ಜಿಲ್ಲಾ ಮಂತ್ರಿಯಾಗಿ ನನ್ನ ಜವಾಬ್ದಾರಿ, ಅದಕ್ಕಾಗಿ ನಾನು ಇವತ್ತು ಸಭೆಯನ್ನ ಕರೆದು ಈ ಎಲ್ಲ ವಿಚಾರಗಳನ್ನ ಮಾಡಿದ್ದೇವೆ.
ಸರ್ ಈಗ ಸರ್ ಈಗ ನಿಮ್ಮ ಡಿಪಾರ್ಟ್ಮೆಂಟಿಂದ, ಅಂದರೆ ಈಗ ರಕ್ಷಣಾ ಇಲಾಖೆ, ಅಂದರೆ ಮೀನ್ಸ್ ಗೃಹ ಇಲಾಖೆಯಿಂದ ಏನು ಎಸ್ ಪಿ ಅವ್ರು ಹೇಳ್ದಂಗೆ ಈ ಮೀಸಲು ಪೊಲೀಸ್ ಪಡೆ ಸಿಬ್ಬಂದಿಗಳು ರಕ್ತ ಕೊಡೋದಕ್ಕೆ ತಯಾರಿದ್ದಾರೆ, ಆ ರೀತಿಯಾಗಿ ಹೇಳಿದ್ರಲ್ಲ, ಆ ರೀತಿಯಾಗಿ ಏನಾದ್ರು ಒಂದು ಪ್ಲಾನ್ ಮಾಡಿದ್ದಾರೆ ಇಡೀ ರಾಜ್ಯಾದ್ಯಂತ?
ಹಾಗಾಗಿ ಅಲ್ಲ, ಆ ರಾಜ್ಯಾದ್ಯಂತ ಏನು ನಾವು ಆ ರೀತಿ ಪ್ಲಾನ್ ಮಾಡಿಲ್ಲ. ನಮ್ಮ ಜಿಲ್ಲೆನಲ್ಲಿ ವಾಲಂಟಿಯರ್ ಆಗಿ ಅವರು ಕೊಡೋದಕ್ಕೆ ಮುಂದೆ ಬಂದಿದ್ದಾರೆ ಅಂತ ಹೇಳಿದ್ರೆ ಅದ್ರ ಉಪಯೋಗಿಸ್ಕೊಳ್ತೀವಿ. ಬರೀ ಪೊಲೀಸ್ನವರೇ ಅಲ್ಲ, ಬೇರೆ ಯಾರೇ ಆದ್ರೂ ನೀವು ಕೂಡ ಮಾಧ್ಯಮದವರು ನೀವು ರಕ್ತ ಕೊಡ್ತೀವಿ ಅಂದ್ರೆ ತಗಂತೀವಿ. ನಿಮ್ದು ಒಂದ್ ಸ್ವಲ್ಪ ಟೇಸ್ಟಿ ಆಗಿರುತ್ತೆ.
ಡೆಂಗ್ಯೂ ಆಕ್ಟಿವ್ ಕೇಸಸ್ ಬಗ್ಗೆ ಎಷ್ಟು ಕೇಸಸ್ ಆಕ್ಟಿವ್ ಆಗಿದೆ ಅಂತ ಡೆಂಗ್ಯೂ?
ಆ ಅಲ್ಲ, ಈಗ ನೂರ ಎಂಬತ್ತೆರಡು ಕೇಸ್ನಲ್ಲಿ ಎಲ್ಲರನ್ನು ಡಿಸ್ಚಾರ್ಜ್ ಮಾಡಿಬಿಟ್ಟಿದ್ದಾರೆ.
ಅಲ್ಲ, ನಿನ್ನೆ ಹನ್ನೆರಡು ಜನ ಆಗಿದ್ರು.
ಒಂದು ಒಂದು ನಿಮಿಷ, ಒಂಬತ್ತು ಕೇಸು ಆಕ್ಟಿವ್ ಆಗಿದ್ದ ಕೇಸು ಜಿಲ್ಲಾ ಆಸ್ಪತ್ರೆಯಲ್ಲಿ. ಆ ಒಂಬತ್ತರಲ್ಲಿ ಮೂರು ಜನ ಇನ್ನೂ ಇದ್ದಾರೆ, ಇನ್ನೂ ಇದ್ದಾರೆ. ಒಂದು ಮಗು ಕೂಡ ಇನ್ನೂ ಕೂಡ ಇಂಟೆನ್ಸಿವ್ ಕೇರ್ನಲ್ಲಿದೆ, ಔಟ್ ಆಫ್ ಡೇಂಜರ್ ಇದೆ. ಟೆಸ್ಟ್ ಮಾಡಿಸ್ಕೊಂಡ್ರೆ ಅವ್ರಿಗೆ ನಾವು ದುಡ್ಡು ಕೊಡ್ತೀವಿ, ಮುನ್ನೂರು ರೂಪಾಯಿ.
ಸಿಗ್ತಾ ಇಲ್ಲ ಸರಿಯಾಗಿ ಅಂತ.
ಮುನ್ನೂರು ರೂಪಾಯಿಗಿನ್ನ ಈ ಡೆಂಗು ಇದರಲ್ಲಿ ಮುನ್ನೂರು ರೂಪಾಯಿಗಿನ್ನ ಹೆಚ್ಚು ಖಾಸಗಿ ಆಸ್ಪತ್ರೆಗಳು ಚಾರ್ಜ್ ಮಾಡಂಗಿಲ್ಲ. ಮಾಡಿದ್ರೆ ಅವ್ರ ಕ್ರಮ ಕ್ರಮ ತಗೋತೀವಿ. Three hundred rupees per test, ಅದ್ರ ಮೇಲೆ ಜಾಸ್ತಿ ಮಾಡಂಗಿಲ್ಲ. ಮಾಡಿದ್ರೆ ಕ್ರಮ ತಗೊಳ್ತೀವಿ.
ಸರ್, ಜಿಲ್ಲಾಸ್ಪತ್ರೆಯಲ್ಲಿ ಒ ಪಿ ಡಿಗಳು ಏನಾದರೂ ಹೆಚ್ಚುವರಿ ಮಾಡಿ, ಜಿಲ್ಲಾಸ್ಪತ್ರೆಯಲ್ಲಿ ಒ ಪಿ ಡಿಗಳು ಹೆಚ್ಚುವರಿಯಾಗಿ ಏನಾದರೂ
ಡೆಂಗ್ಯೂ ಪರ್ಪಸ್ ಏನಾದ್ರು?
ಅಲ್ಲ, ಆ ತರದ್ದು ರಿಪೋರ್ಟಿಂಗ್ ಆಗಿಲ್ಲ. ಬರ್ತಾರೆ.
ಸಪರೇಟ್ ಕ್ಲಿನಿಕ್ಸ್ ಇದೆ ಸರ್, ಸಪರೇಟ್ ಕ್ಲಿನಿಕ್ಸ್ ಇದೆ.
ಫೀವರ್
ಒಂದು ಒಂದು ವಾರ್ಡು ಮಾಡಿದೀವಿ ಸರ್, ಒಂದು ವಾರ್ಡು ಮಾಡಿದೀವಿ, ಮೀಸಲಿಟ್ಟಿದ್ದೀವಿ.
ಫೀವರ್
ಟ್ವೆಂಟಿ ಬೆಡ್ಸ್ ವಾರ್ಡ್ ಇದೆ.
ಅದಕ್ಕಾಗಿ ಪ್ರತ್ಯೇಕವಾಗಿ ಒಂದು ವಾರ್ಡ್ ಮಾಡಿದ್ದಾರೆ ಮತ್ತು ಪ್ರಯಾರಿಟಿ ಮೇಲೆ ಈ ಡೆಂಗ್ಯೂ ಇದನ್ನ ಫೀವರ್ ಟೆಸ್ಟ್ ಮಾಡೋದಕ್ಕೆ ಬೇರೆ ಫೆಸಿಲಿಟೀಸ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ.
ಒ ಪಿ ಡಿ ಕೌಂಟರ್ಗಳಲ್ಲಿ ಸರ್ ತುಂಬ ಕ್ರೌಡ್ ಇರುತ್ತೆ ಒ ಪಿ ಡಿ ಕೌಂಟರ್ಗಳಲ್ಲಿ.
ಎಲ್ಲ ಡ್ರಗ್ಸು ಇದೆ ಸರ್, ಎಲ್ಲ ಡ್ರಗ್ಸು.
ಅಲ್ಲ, ಅದಕ್ಕೆ ಅವರು ಅದಕ್ಕೋಸ್ಕರನೇ ಬೇರೆ ಬೇರೆ ಒಂದು ಚಾನೆಲ್ ಬೇರೆ ಮಾಡಿದ್ದಾರೆ ಮಾಡಿದ್ದಾರೆ ಔಷಧನು ಕೂಡ ಅವ್ರ ಹತ್ರ ಸ್ಟಾಕ್ ಇಟ್ಕೊಂಡಿದ್ದಾರೆ.
ಅಲ್ಲೊಂದು ಚೀಟಿ ತಗೊಳ್ಳೋದು.